ಅಣ್ಣ ಎಲ್ಲರಿಗೂ ನಮಸ್ಕಾರ. ಇವಾಗ ನಾಗವಾರ ಹತ್ರ ಇದ್ದೀನಿ ನಾನು. ನಾಗವಾರದಲ್ಲಿ ಒಂದು ಹಾಸ್ಪಿಟ್ಲ್ ಇದೆ, ಅಲ್ಲಿ ಅಲ್ಲಿಗೆ ಒಬ್ಬರನ್ನ ಕರ್ಕೊಂಬಂದೆ. ಅವ್ರನ್ನ ತೋರ್ಸೋಕ್ಕಾಗಲ್ಲ ನಾನು. ಏನಕ್ಕೆ ತೋರ್ಸೋಕ್ಕಾಗಲ್ಲ ಅಂದರೆ, ಅವರು ಎರಡು ಸಾವಿರದ ಹತ್ತರಲ್ಲಿ ನನಗೆ ಪರಿಚಯ ಆಯ್ತಾರೆ. ಎರಡು ಸಾವಿರದ ಹತ್ತರಿಂದ ಹದಿಮೂರು ಗಂಟೆ ನನ್ನ ಫೋನ್ ಮಾಡ್ತಾರೆ, ಆಟೋ ಬೇಕು ಅಂದೋಡು ಫೋನ್ ಮಾಡ್ತಾರೆ. ಡೈಲಿ ನಾನು ಹೋಗಿ ಪಿಕಪ್ ಮಾಡ್ತೀನಿ, ಡ್ರಾಪ್ ಮಾಡ್ತೀನಿ, ಈ ಥರ ಮಾಡ್ತೀನಿ. ಏನಾಯಿತು ಅಂದರೆ, ಇವಾಗ ಬಂದ್ಬಿಟ್ಟು ಇವತ್ತು ಬೆಳಿಗ್ಗೆ ನನ್ನ ಮನೆಯಿಂದ ಬರೋತ್ತಿಗೆ ಅವ್ರು ನನಗೆ ರೋಡಲ್ಲಿ, ಆ ಲೇಡೀಸು ಬಂದ್ಬಿಟ್ಟು ರೋಡಲ್ಲಿ ನಿಂತ್ಕೊಂಡಿದ್ರು. ನಾನು ಬರ್ತಾ ಇದ್ದೆ ಗಾಡೀಲಿ. ಅವಾಗ ಬಂದ್ಬಿಟ್ಟು ಅವ್ರು ಕೇಳಿ, ನಾನು ಕೇಳಿದೆ ಏನು ಇಲ್ಲಿ ನಿಂತ್ಕೊಂಡಿದ್ದೀರಾ ಅಂತ. ಆಗ ಅವರು ಸುಮಾರು ವರ್ಷ ಆಯ್ತಲ್ಲ ನಾನು ನಿಮ್ಮನ್ನು ನೋಡಿ ಅಂತ. ಹೌದು ಅಂತ ಹೇಳಿದೆ. ಸುಮಾರು ವರ್ಷ ಆಯಿತು. ಇಲ್ಲ, ಈ ಥರ ನಮ್ಮ ಗಂಡನಿಗೆ ಬೈಕ್ ಆಕ್ಸಿಡೆಂಟ್ ಆಗ್ಬಿಟ್ಟು ಬಸ್ ಅವನು ಬಿ ಎಮ್ ಟಿ ಸಿ ಅವನು ಹತ್ತಿಸ್ಕೊಂಡು ಕಾಲ್ ಮೇಲೆ ಹೋಗ್ಬಿಟ್ಟಿದ್ದಾರೆ, ಕಾಲು ಕಟ್ಟಾಗ್ಬಿಟ್ಟಿದೆ. ಇವರು ಒಂದು ಬೈಕ್ ತ ಎರಡು ಸಾವಿರದ ಹದಿಮೂರಲ್ಲಿ ಇವ್ರು ಏನು ಮಾಡಿದ್ರು, ಬೆಳಿಗ್ಗೆ ನನಗೆ ಎಲ್ಲಿಗೂ ಹೋಗ್ಬೇಕು ಅಂತ ಫೋನ್ ಮಾಡಿದರು. ನನಗೆ ಅವತ್ತು ಬರೋಕ್ಕಾಗಿಲ್ಲ. ಅವ್ರು ಏನು ಮಾಡಿದ್ರು, ಅವತ್ತಿಂದ ನನ್ನ ಕ್ಯಾನ್ಸಲ್ ಮಾಡಿದ್ರು. ಅವ್ರು ಫೋನೇ ಮಾಡಲ್ಲ. ನಾನು ಇವತ್ತು ಮಾಡ್ತಾರೆ ನಾಳೆ ಮಾಡ್ತಾನೆ ಸುಮ್ಮನೆ ಆಗ್ಬಿಟ್ಟಿದ್ದೆ. ಸರಿ, ಇವ್ರು ಏನು ಮಾಡಿದ್ರು, ಅವತ್ತು ಮತ್ತೆ ಒಂದು ಟೂ ವೀಲರ್ ತಗೊಂಡ್ರು, ಅದಲ್ಲೇ ಓಡಾಡ್ತಿದ್ರು. ಇವ್ರ ಕ ಗಂಡನಿಗೆ ಬಂದು ಇವಾಗ ಒಂದು ವಾರ ಆಯ್ತಂತೆ ಬೈಕ್ ಆಕ್ಸಿಡೆಂಟ್ ಆಗಿ ಬಿ ಎಮ್ ಟಿ ಸಿ ಬಸ್ಸನ್ನು ಗುದ್ದಿದ್ದಾನೆ. ಅದೇನೋ ಕೇಸೆಲ್ಲ ನಡೀತಿದೆ ಅಂತ. ಇವಾಗ ಅವ್ರ ಗಂಡನಿಗೆ ಎದ್ದು ನಿಂತ್ಕೊಳ್ಳೋಕ್ಕೂ ಆಗಲ್ಲ. ನೋಡಿ, ನಾನು ಹೇಳ್ತೀನಿ ನೋಡಿ, ನನಗೆ ಯಾರ ಮೇಲೆ ಕೋಪ ಇಲ್ಲ. ನನಗೆ ಫೋನ್ ಮಾಡಿಲ್ಲ ಅಂದರೆ ಮಾಡಿಲ್ಲದ್ರೂ ಒಂದೇ, ಈ ರೋಡಲ್ಲಿ ಅಂದರೆ ಪಕ್ಕದ ರೋಡಲ್ಲಿ ನಿಂತ್ಕೊಳ್ತೀನಿ. ಯಾವ್ದಾದ್ರು ಒಂದು ಜನಗಳು ನನಗೆ ಪಿಕಪ್ ಆಗಿ ಆಯ್ತಾರೆ. ಆದರೆ ಒಳ್ಳೆ ಆಟೋ ಡ್ರೈವರ್ನ ಸಿಕ್ಕಿದ್ರೆ ಬಿಡಬೇಡಿ. ಇವಾಗ ನೋಡಿ, ನಾನು ಅವ್ರನ್ನ ಕರ್ಕೊಂಡು ಬಂದು ಇವಾಗ ಹಾಸ್ಪಿಟ್ಲಲ್ಲಿ ಬಿಟ್ಟೆ, ಮತ್ತೆ ತಗೊಂಡು ಇವಾಗ ಅವ್ರ ಮನೇಲೂ ಬಿಟ್ಟೆ. ಒಳ್ಳೆ ಆಟೋ ಡ್ರೈವರ್ನ ಸಿಕ್ಕಿದ್ರೆ ಬಿಡಬೇಡಿ, ದಯವಿಟ್ಟು ಇಟ್ಕೊಳ್ಳಿ. ಯಾಕಂದರೆ ಎಮರ್ಜೆನ್ಸಿಗೆ ಅವರು ಯಾವತ್ತೂ ಬರ್ತಾರೆ. ಇವಾಗ ಅವ್ರ ಗಂಡನ ಕಾಲು ಮುರಿದೋಗಿದೆ, ಎಲ್ಲ ರೋಡಲ್ಲಿ ಎಲ್ಲ ಆಟೋ ಕೈ ತೋರಿಸ್ತಾ ಇರ್ತಾರೆ. ಏನಕ್ಕೆ ಬೇಕು ಹೇಳಿ ಇವಾಗೆಲ್ಲ? ಆ ಬೇರೆ ಒಳ್ಳೆ ಒಳ್ಳೆ ಆಟೋ ಡ್ರೈವರ್ ಗೊತ್ತಾದರೆ ನಿಮ್ಗೆ ಅವ್ನು ಬಂದು ಕರ್ಕೊಂಡೋಗಿ ಬಿಡ್ತಾನೆ, ನಿಮ್ಮನ್ನು ಡ್ರಾಪ್ ಮಾಡ್ತಾನೆ. ಯಾವತ್ತೂ ಅಷ್ಟೇ ಆಟೋ ಡ್ರೈವರ್ನ ಒಂಥರ ನೋಡಬೇಡಿ. ಯಾಕಂದರೆ ಅವ್ರ ಹತ್ರ ದುಡ್ಡಿಲ್ಲ, ಇಲ್ಲ ಅವ್ರ ಹತ್ರ ಇದೆಲ್ಲ ಅಂತ ಹೇಳ್ದಲ್ಲ. ಅವರು ಕೆಲಸ, ನೀವು ಒಂದು ಕೆಲ್ಸಕ್ಕೆ ಹೋಗ್ತೀರ, ಅವರು ಬೆಳಗ್ಗೆ ಎದ್ದು ಒಂದು ಕೆಲ್ಸಕ್ಕೆ ಹೋಗ್ತಾರೆ ಅಲ್ವಾ? ಇದನ್ನ ನೀವು ತಪ್ಪ ತಿಳ್ಕೊಬೇಡಿ. ಇವಾಗ ನಾಗವಾರದಲ್ಲಿ ಇದ್ದೀನಿ, ಇಲ್ಲೊಂದು ಹೋಟ್ಲ್ ಇದೆ, ಬನ್ನಿ ನಿಮಗೆ ತೋರಿಸ್ತೀನಿ. ನಮ್ಮ ಫ್ರೆಂಡ್ ಅವ್ರದ್ದೇ, ತೋರಿಸ್ತೀನಿ ಬನ್ನಿ. ರೋಡಲ್ಲಿ ಒಂದು ದನ ಮಾತ್ರ ಕ್ರಾಸ್ ಮಾಡ್ತಿದೆ ನೋಡಿ. ಇಲ್ಲಿ ಮುಂದೆ ಹೋಗಿ ಲೆಫ್ಟ್ ತಗೊಳ್ಬೇಕು. ಇದು ರೈಟ್ ತಗೊಂಡ್ರೆ ನಿಮಗೆ ಬಂದು, ಇದು ರೈ ಬಂದು ನಿಮಗೆ ನಾಗವಾರ ಬರ್ತದೆ. ಲೆಫ್ಟ್ ತಗೊಂಡ್ರೆ ನೀವು ಟಿನ್ ಫ್ಯಾಕ್ಟ್ರಿ ಕಡೆ ಹೋಗ್ತಾರೆ. ಇವಾಗ ನಾನು ಟ್ರಾಫಿಕ್ ಹನ್ನೆರಡು ಒಂದು ಗಂಟೆ ಆದರೂ ಟ್ರಾಫಿಕ್ ಏನು ಕಮ್ಮಿ ಇಲ್ಲ ನೋಡಿ. ಹೆಂಗಿದೆ ರೈಟ್ ಸೈಡಲ್ಲಿ ನೋಡಿ, ಎಷ್ಟು ಗಾಡಿಗಳು ನಿಂತಿದೆ ನೋಡಿ. ಆ ರೈಟ್ ಸೈಡಲ್ಲೇ ನಿಮ್ಗೆ ತೋರಿಸ್ತೇನೆ ನೋಡಿ, ಎಷ್ಟು ಉದ್ದ ಜಾಮ್ ಆಗಿದೆ ನೋಡಿ. ಈ ಕಡೆ ಬಂದು ಇದು ಸರ್ವಿಸ್ ರೋಡ್ ನೋಡಿ, ಆ ಕಡೆ ನೋಡಿ ರೈಟ್ ಸೈಡಲ್ಲಿ ಕಾಣ್ತಾ ಇದೆಯಾ?
ಇದು ಬಂದ್ಬಿಟ್ಟು ಸರ್ವಿಸ್ ರೋಡ್ ರೋಡ್ ಆ ಕಡೆ ಇರೋದು ಮೇನ್ ರೋಡ್. ಆ ಮೇನ್ ರೋಡಲ್ಲಿ ಎಷ್ಟು ಉದ್ದ ಜಾಮ್ ಆಗಿದೆ ನೋಡಿ. ಇವಾಗ ಬಂದು ನಾನು ನಿಮಗೆ ಹೋಟ್ಲು ತೋರಿಸ್ತೇನೆ. ಆ ಹೋಟ್ಲು ನೋಡಿ ನೋಡಿ, ಇದೇ ಆ ಹೋಟ್ಲು. ಇದ್ರಲ್ಲಿ ಈ ಹೋಟ್ಲಲ್ಲಿ ಬಂದ್ಬಿಟ್ಟು ನಿಮ್ಗೆ ಹೋಟ್ಲು ತೋರಿಸ್ತೇನೆ ನೋಡಿ. ಈ ಹೋಟ್ಲ್ ಬಂದು ಸಾವಿರದ ಐನೂರು ರೂಪಾಯಿ ಅಂತ ಒಂದು ನೈಟು. ಡಬಲ್ ಬೆಡ್ರೂಮ್ ಬರ್ತದೆ, ಡಬಲ್ ಬೆಡ್ ಬರ್ತದೆ, ಸಾರಿ ಡಬಲ್ ಬೆಡ್ ಬರ್ತದೆ. ಸುಮಾರು ದಿನ ಆಯಿತು ನಾನು ಈ ಕಡೆ ಬಂದ ತಕ್ಷಣ ಈ ಹೋಟ್ಲು ತೋರಿಸ್ಬೇಕು ತೋರಿಸ್ಬೇಕು ಅದು ಇವತ್ತೇ ಚಾನ್ಸ್ ಸಿಕ್ಕಿದ್ದು. ತೋರಿಸ್ತೀನಿ ನೋಡಿ. ಇದೇ ಆ ಹೋಟ್ಲು ಕಾಣ್ತಾ ಇದೆ ಆ ಹೋಟ್ಲು ನೋಡಿ. ಆ ಹೋಟ್ಲಲ್ಲಿ ಕೆಳಗಡೆ ಒಂದು ಕಾಫಿ ಡೇ ಬರ್ತದೆ. ಫುಲ್ಲು ಟ್ರಾಫಿಕ್ ಆಗಿದೆ ನೋಡಿ, ಫುಲ್ ಅಲ್ಲೇ ಗಂಟ ಜಾಮ್ ಆಗಿದೆ. ಫುಲ್ ಎಷ್ಟು ಉದ್ದ ಜಾಮ್ ನೋಡಿ. ಆ ಹೋಟ್ಲು ತೋರಿಸ್ತೀನಿ ನೋಡಿ. ಸಾವಿರದ ಐನೂರು ರೂಪಾಯಿ ರೂಮು. ಏನಾಯಿದ್ರೆ ನನ್ನ ನಂಬರ್ ನಾನು ಸ್ಟೇಟಸಲ್ಲಿ ಹಾಕ್ತೀನಿ, ನನಗೆ ಮೆಸೇಜ್ ಕಳಿಸಿ. ನಾನಿದು ಸುಮಾರು ದಿನ ಆಯ್ತು ಇದ್ರ ವೀಡಿಯೋ ಮಾಡಬೇಕು ಮಾಡಬೇಕು ಈ ಹೋಟ್ಲದ್ದು ವೀಡಿಯೋ ಮಾಡಬೇಕು ಅಂತ ಹೇಳಿದ್ರೆ ಈ ಕಡೆ ಬರೋಕ್ಕೆ ಟೈಮ್ ಇಲ್ಲ. ಇದು ನಾಗವಾರ ಮುಂದೆ ಹೋದ್ರೆ ನಾಗವಾರ, ಹೆಬ್ಬಾಳ, ಏರ್ಪೋರ್ಟ್ಗೆಲ್ಲ ನೀವು ಹತ್ರ ಇಲ್ಲಿಂದ ಹೋಗ್ಬೇಕಂದ್ರೆ. ನನ್ನ ವೀಡಿಯೋದಲ್ಲಿ ಯಾರಾದರೂ ನಿಮಗೆ ರೂಮ್ ಏನಾದ್ರು ಬೇಕಾದರೆ ನನ್ನ ಸ್ಟೇಟಸಲ್ಲಿ ಹಾಕ್ತೀನಿ, ನನ್ನ ನಂಬರ್ಗೆ ನನಗೆ ಮೆಸೇಜ್ ಕಳಿಸಿ. ನೋಡಿ, ಇದೇ ಹೋಟ್ಲು, ಮೇಯ್ನ್ ರೋಡಲ್ಲೇ ಇದೆ ಈ ಹೋಟ್ಲು. ಮುಂದೆ ಇಲ್ಲಿ ಮೆಟ್ರೋ ಕೆಲಸ ನಡೀತಿದೆ, ಅದಕ್ಕೆ ಇಷ್ಟೊಂದು ಜಾಮ್. ಇದು ಸರ್ವಿಸ್ ರೋಡು, ಸರ್ವಿಸ್ ರೋಡಲ್ಲಿ ಅಷ್ಟು ಇರಲ್ಲ. ಇದು ಬಂದು ಎಚ್ ಬಿ ಆರ್ ಲೇಔಟು. ನಾನಿವಾಗ ಇಲ್ಲಿ ಬಂದು ಒಂದು ಡಿ ಮಾರ್ಟ್ ಇದೆ, ಏನು ರಶ್ ಐತೆ ಗೊತ್ತಾ? ಶನಿವಾರ ನೀವು ಬರಬೇಕು, ಶನಿವಾರ ಭಾನುವಾರ ನೋಡಬೇಕು, ರೋಡ್ ತುಂಬ ಟ್ರಾಫಿಕ್ ಇರ್ತದೆ ನೋಡಿ. ಆ ಡಿ ಮಾರ್ಟ್ನ ತೋರಿಸ್ತೀನಿ ನಾನು ಇವಾಗ. ಅಷ್ಟು ಟ್ರಾಫಿಕ್ ಅಂದ್ರೆ ಅಷ್ಟು ಟ್ರಾಫಿಕ್ ಆಯ್ತದೆ ನೋಡಿ. ಇವಾಗ ನಾನು ಡಿ ಮಾರ್ಟ್ ತೋರಿಸ್ತೀನಿ ನೋಡಿ. ತುಂಬ ದೊಡ್ಡ ವಿಡಿಯೋ ಬರಲ್ಲ ಇವತ್ತು, ಸ್ವಲ್ಪ ಚಿಕ್ಕ ವಿಡಿಯೋ ಬರೋದು. ಯಾಕೆಂದರೆ ತುಂಬ ತುಂಬ ದೊಡ್ಡ ವಿಡಿಯೋ ಇನ್ನೂ ಹಾಕೋಕೆ ನನಗೆ ಆಗಿಲ್ಲ, ಅದರಿಂದ ಸ್ವಲ್ಪ ಚಿಕ್ಕ ಚಿಕ್ಕದಾಗಿರೋ ವಿಡಿಯೋಗಳೇ ಬರ್ತದೆ. ಏನೋ ಏನೋ ತಪ್ಪಾಗಿ ತಿಳ್ಕೊಬೇಡಿ, ಏನು ಇವನು ಇಷ್ಟೇ ಇಷ್ಟ ಆಗ್ತಾನೆ ಅಂತ. ಯಾಕಂದರೆ ನಮ್ಮದು ಯೂಟ್ಯೂಬ್ ಒಂದು ಇನ್ನೂ ಅದು ಅವ್ರು ಏನೋ ಹೇಳ್ತಾರೆ, ಅದು ಎರಡು ವಾರ ಟೈಮ್ ಹಿಡೀತದೆ, ಆದರೆ ಅದು ಇದಾಗೋದು, ಇಲ್ಲಾಂದ್ರೆ ಅದು ಆಗಲ್ಲ ಅಂತ. ಯಾಕಂದರೆ ಬೇರೆ ಮೊಬೈಲಲ್ಲಿ ಓಪನ್ ಮಾಡಿ ನಾನು ನೋಡಿದೆ, ಅದೊಂದು ಓಪನ್ ಆಗಿಲ್ಲ, ಸಿಗ್ನಲ್ ಆನ್ ಆಗಿದೆ, ಅದಕ್ಕೆ ಎಲ್ಲರೂ ಆರ್ನ್ ಹೊಡಿತವ್ರೆ. ನಾನಿವಾಗ ಕೆ ಆರ್ ಪುರದಿಂದ ಒಬ್ರನ್ನ ಡ್ರಾಪ್ ಮಾಡ್ಬಿಟ್ಟು ಹಂಗೆ ಬರ್ತಾ ಇದ್ದೀನಿ. ಯಾವ್ದಂದ್ರೆ I T I gate ಇದು. ಇದು I T I gate ಬಂದು ರೈಟ್ ಒಳಗಡೆ ಹೋದ್ರೆ ಅದು ರಾಮಮೂರ್ತಿ ನಗರ್ ಕಡೆ ಹೋಯ್ತದೆ, ಸ್ಟ್ರೈಟ್ ಹೋದ್ರೆ ಟಿನ್ ಫ್ಯಾಕ್ಟ್ರಿ ಕಡೆ. ಆ ಬ್ರಿಡ್ಜನ್ನು ತೋರಿಸ್ತೀನಿ, ಅದ್ರ ಹತ್ರ ಹೋಗ್ಬಿಟ್ಟು ನಿಮಗೆ. ವಿಡಿಯೋದಲ್ಲಿ ನಾನು ಏನಾದರೂ ಹೇಳಿದ್ರೆ ಏನೋ ತಪ್ಪಿದ್ರೆ ಕ್ಷಮಿಸ್ಬಿಡಿ, ಯಾಕಂದ್ರೆ ನನಗೊಂಚೂರು ಭಯ ಆಯ್ತದೆ, ಇದು ಫಸ್ಟ್ ಟೈಮ್ ನಾನು ವಿಡಿಯೋ ಮಾಡ್ತಾ ಇರೋದಲ್ವಾ, ಅದ್ರ ಏನಾದ್ರು ತಪ್ಪಿದ್ರೆ ಕ್ಷಮಿಸ್ಬಿಡಿ. ಹೋಯ್ತವ ಬಾ, ಅದು ಮುಂದೆ ಹೋಯ್ತಾ ಹೋಯ್ತಾ ಎಲ್ಲ ವಿಡಿಯೋದಲ್ಲಿ ಅದು ಕ್ಲಿಯರಾಗಿ ಬರ್ಬೋದು. ಬ್ರಿಡ್ಜನ್ನ ತೋರಿಸ್ತೀನಿ ನೋಡಿ. ಆ ಬ್ರಿಡ್ಜನ್ನ ತುಂಬ ದೂರದಿಂದ ವಿಡಿಯೋ ಮಾಡ್ಬೇಕು, ಆವಾಗಲೇ ನಿಮ್ಗೆ ಅದು ಕಾಣೋದು. ಹತ್ರದಿಂದ ಮಾಡಿದ್ರೆ ಅದು ಕಾಣಲ್ಲ, ತುಂಬ ದೂರದಿಂದ ತೋರಿಸ್ಬೇಕು. ಬಿಸಿಲು ಹೊಡಿತಾ ಇದೆ, ಅದರಿಂದ ಅದು ಕಾಣ್ತಾನೆ ಇಲ್ಲ ಸರಿಯಾಗಿ.
ಕಾಣ್ತಾ ಇದೆಯಾ ನಿಮಗೆ? ಇದ್ರ ಕೆಳಗಡೆ ಬಂದು ಇದು ಕೆ ಆರ್ ಪುರ ಕೆಳಗಡೆ ನೋಡಿ, ಅದೇ ಇದು ಮೇಲೆ ಆ ಬ್ರಿಡ್ಜ್ ಕಾಣ್ತಾ ಇದೆ. ಎಷ್ಟು ಆಟೋಗಳು ನಿಂತಿದೆ ನೋಡಿ, ಲೈನಾಗಿ ನೋಡಿ. ಟ್ರಾಫಿಕ್ ಕಾಣಿಸ್ತಾ ಇದೆಯಾ? ಇವಾಗ ಟೈಮ್ ಕರೆಕ್ಟಾಗಿ ಬಂದ್ಬಿಟ್ಟು ಆರು ಗಂಟೆ. ಈ ಆರು ಗಂಟೆಗೆ ಟ್ರಾಫಿಕ್ ನೋಡಿ, ಆರು ಗಂಟೆಗೆ ಇಷ್ಟು ಟ್ರಾಫಿಕ್ ಅಂದರೆ ಇನ್ನು ಎಂಟೂವರೆ ಗಂಟೆ ಎಷ್ಟು ಟ್ರಾಫಿಕ್ ಇರ್ಬೋದು. ಇವಾಗೆಲ್ಲ ಆಫೀಸ್ ಬಿಡೋ ಟೈಮು, ಎಷ್ಟು ಉದ್ದ ಜಾಮ್ ಆಗಿದೆ ನೋಡಿ. ಅದ್ರಲ್ಲಿ ಬೇರೆ ಸೆಂಟ್ರಲ್ ಬೇರೆ ನೋಡಿ ಎಷ್ಟು ಉದ್ದ ಇದೆ ನೋಡಿ. ಆ ಸೆಂಟ್ರಲ್ ಬೇರೆ ಅದ್ರಲ್ಲಿ ದನ ಬೇರೆ ಸಿಕ್ಕಾಕೊಂಡಿದೆ ಪಾಪ. ಆ ದನಗಳು ನೋಡಿ ಬರ್ತಾ ಇದೆ ನೋಡಿ. ದನಗಳಿಗೂ ಹೋಗೋ ಸಮೇತ ರೋಡ್ ಇಲ್ಲ ನೋಡಿ. ದನಗಳು ನೋಡಿ ಹೆಂಗ್ ಬರ್ತಿದೆ ನೋಡಿ. ನೋಡಿ ಲೈನಾಗಿ ಆಗೋಯ್ತೆ ನೋಡಿ. ಆ ಕಡೆ ನೋಡಿ ಹೆಂಗ್ ಜಾಮ್ ಆಗಿದೆ ನೋಡಿ ಗಾಡಿಗಳು. ಆರು ಗಂಟೆಗೆ ಹಿಂಗೆ ಅದ್ರದ್ದು ಅಲ್ಲಿಂದ ಬರೋ ಕಾರ್ದು ಲೈಟ್ ಬಂದು ನಮ್ಮ ಮೊಬೈಲ್ಗೆ ಹೊಡೀತದೆ, ಅವಾಗ ಕ್ಲಿಯರಾಗಿ ಕಾಣಲ್ಲ. ಅದಕ್ಕೆ ನಾನು ನೈಟ್ ವೀಡಿಯೋ ಮಾಡಲ್ಲ, ಅದು ಚೆನ್ನಾಗಿ ಕಾಣಲ್ಲ ನಿಮಗೆ ನೋಡೋಕ್ಕೆ, ಒಂಥರ ಇರ್ತದೆ ಅದು ನೋಡೋಕ್ಕೆ.